ನಡೆದಾಡಿದ ದೇವರು, ಕರ್ನಾಟಕದ ಆಧುನಿಕ ಬಸವಣ್ಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ದಾಸೋಹದ ದಿನವನ್ನು ಇವತ್ತು ಹುಳಿಯಾರಿನಲ್ಲಿ ಎಲ್ಲ ಸದ್ಭಕ್ತರು ಇವತ್ತು ವಿಶೇಷವಾಗಿ ಈ ಒಂದು ದಾಸೋಹದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಶಿವಕುಮಾರ ಸ್ವಾಮೀಜಿಗಳ ಏನು ನಡೆ ನುಡಿ ಆಶಯಗಳಿದ್ದಾವೆ, ಅವುಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸ್ತಕ್ಕಂಥ ಕಾಯಕವನ್ನು ಇವತ್ತು ಹುಳಿಯಾರಿನಲ್ಲಿ ಎಲ್ಲ ಸಮಾನ ಮನಸ್ಕರು ಭಕ್ತರಿಂದ ಮಾಡ್ತಾ ಇದ್ದೆ. ನಿಜವಾಗಿಯೂ ಸಹ ನಾವು 12ನೇ ಶತಮಾನದಲ್ಲಿ ಬಸವಣ್ಣವ್ರನ್ನ ಜ್ಞಾಪಿಸ್ಕೊಳ್ತಕ್ಕಂಥ ಮತ್ತೊಂದು ವಿದ್ಯಮಾನ 21ನೇ ಶತಮಾನದಲ್ಲಿ ನಡೆದಿದೆ. ಅದು ಕಾಯಕ, ದಾಸೋಹ, ಇಷ್ಟಲಿಂಗದ ಮೂಲಕ ಮತ್ತೊಮ್ಮೆ ಮಾನವ ಕುಲವನ್ನು ಉದ್ಧರಿಸಿದಂಥ ಮಹಾನ್ ಪುಣ್ಯಪುರುಷ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು. ಇವತ್ತಿಗೂ ಸಹ ಸಿದ್ಧಗಂಗಾ ಮಠದಲ್ಲಿ 10,000ಕ್ಕಿಂತಲೂ ಹೆಚ್ಚು ಮಕ್ಕಳು ಅನ್ನದಾಸೋಹ, ಅಕ್ಷರ ದಾಸೋಹ, ಆರೋಗ್ಯ ದಾಸೋಹ ಸೇರಿದಂತೆ ಇಡೀ ಮನುಷ್ಯ ಕುಲವನ್ನು ಕಾಪಾಡ್ತಕ್ಕಂಥ ಕಾಯಕವನ್ನು ಸಿದ್ಧಗಂಗಾ ಮಠದಿಂದ ಆರಂಭವಾದಂಥ ಕಾಯಕ ಇಡೀ ವಿಶ್ವದಾದ್ಯಂತ ಇವತ್ತು ಪ್ರಚಲಿತವಾಗಿದೆ. ಅಂತ ಪುಣ್ಯಾತ್ಮನ ಕಾಲಘಟ್ಟದಲ್ಲಿ ನಾವೆಲ್ಲರೂ ಸಹ ಬದುಕಿದ್ದು ಅನ್ನೋದೇ ನಮ್ಮ ಒಂದು ಜೀವಿತದ ಪುಣ್ಯಾವಧಿ. ನಾವು ಸಿದ್ಧಗಂಗೆ ಸ್ವಾಮಿಗಳು ನಡೆದಾಡಿದಂಥ ಕಾಲಘಟ್ಟದಲ್ಲಿ ನಾವು ಬದುಕಿದ್ವಲ್ಲ ಅಂತಕ್ಕಂಥದ್ದೇ ನಮ್ಮ ಪುಣ್ಯ. ಈ ಕಾಯಕದ ತತ್ವ ಇಡೀ ವಿಶ್ವಮಾನ್ಯವಾಗಿದೆ. ಇದು ಮತ್ತಷ್ಟು ಹೆಚ್ಚಾಗಲಿ ಅಂತಕ್ಕಂಥ ಒಂದು ಈ ಕಾಯಕವನ್ನು ಹುಳಿಯಾರ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಮಾದರಿ ಆಗ್ತದೆ. ನಮಸ್ಕಾರ. ಶರಣ ಶರಣ.
ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಶತಮಾನದ ಶತಾಯುಷಿ, ಈ ಶತಮಾನ ಕಂಡಂತಹ ಮಹಾನ್ ಸಂತ, ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 7ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಇವತ್ತು ಹುಳಿಯಾರ್ನಲ್ಲಿ ನಾವು ದಾಸೋಹ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಅನ್ನ ಅಕ್ಷರ ದಾಸೋಹವನ್ನ ಯಾವುದೇ ಜಾತಿ ಮತ ಪಂಥಗಳ ಎಲ್ಲೆಯನ್ನ ಮೀರಿ, ಯಾವುದೇ ಪ್ರತಿಫಲಾಪೇಕ್ಷೆಗಳಿಲ್ಲದೆ ಈ ಒಂದು ಸಮಾಜಕ್ಕೆ ತನ್ನನ್ನ ಸೇವೆಯ ಮುಖಾಂತರ ಅರ್ಪಿಸಿಕೊಂಡಂತಹ ಮಹಾನ್ ಸಂತ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆಯನ್ನ ಹುಳಿಯಾರ್ನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ, 5-6 ವರ್ಷಗಳಿಂದ. ಅದೇ ರೀತಿ ಇವತ್ತು ಸಮಾನ ಮನಸ್ಕರು ಎಲ್ಲರೂ ಕೂಡ ಸೇರಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಭಕ್ತವೃಂದದಿಂದ ಇವತ್ತು ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಯಾವುದೇ ಒಂದು ಮತಪಂಥಗಳ ಭೇದ ಭಾವಗಳಿಲ್ಲದೆ ಸೇವೆ ಪರಮಧರ್ಮ ಅನ್ನುವಂತಹ ತತ್ವದಡಿ ಇವತ್ತು ನಾವು ದಾಸೋಹವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲ ಹುಳಿಯಾರಿನ ಭಕ್ತರು ಕೂಡ ಮತ್ತೆ ಶ್ರೀಮಠದ ಭಕ್ತರು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಧನ್ಯವಾದ.